ಓಂ ಶ್ರೀ ರಾಘವೇಂದ್ರ ಸ್ವಾಮಿ ನಮಃ. ನೋಡಿ ಫ್ರೆಂಡ್ಸ್, ಇದೇ ನಾನು ತಂದಿರುವಂತಹ ಮಂತ್ರಾಲಯದಿಂದ ತಂದಿರುವಂತಹ ರಾಘವೇಂದ್ರ ಸ್ವಾಮಿಗಳ ಫೋಟೋ. ನಾನು ಚೂಸ್ ಮಾಡಿದಂಥ ಫೋಟೋ. ಅಲ್ಲಿ ನರ್ಸ್ ಲಕ್ಷ್ಮೀ ನರಸಿಂಹಸ್ವಾಮಿ ಅವರೆಲ್ಲ, ಅಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ಇತ್ತು. ಮತ್ತು ಆ ಕಡೆ ಈ ಕಡೆ ಕೃಷ್ಣ ಆಂಜನೇಯ ಅವರು ಇರಲಿಲ್ಲ. ಹೀಗೆ ನಂದಿ ಬಸವಪ್ಪ ಇತ್ತು, ಹೀಗೆ ಬಾಳೆಕಂದ ಇತ್ತು. ಆದರೆ ನಾನು ಹೋಗಿ ಬಿಲ್ ಕಟ್ಬಿಟ್ಟು ಬರೋಷ್ಟರಲ್ಲಿ ನನಗೆ ಫೋಟೋ ಇದು ಸಿಕ್ಕೈತೆ. ಆದರೂ ಪರವಾಗಿಲ್ಲ ಅಲ್ವಾ. ಲಕ್ಷ್ಮೀ ನರಸಿಂಹಸ್ವಾಮಿ ಐತೆ, ಆ ಕಡೆ ಕೃಷ್ಣ ಶ್ರೀಕೃಷ್ಣ ಅವರೇ, ಈ ಕಡೆ ಆಂಜನೇಯ ಅವರೇ, ಕೆಳಗಡೆ ನಂದಿ ಬಸವ ಬಸವೇಶ್ವರ ಅವರೇ, ಹಾಗೆ ಬಾಳೆ ಕಂಬನೂ ಐತೆ. ರಾಘವೇಂದ್ರ ಸ್ವಾಮಿಗಳ ಬೃಂದಾವನ, ರಾಘವೇಂದ್ರ ಸ್ವಾಮಿ ಇದ್ದಾರೆ. ಖುಷಿ ಆಯಿತು, ಪರವಾಗಿಲ್ಲ. ಅಂದರೆ ಸ್ವಾಮಿ ಗುರುಗಳು ನನಗೆ ಯಾವ ರೂಪದಲ್ಲಿ ಬರಬೇಕು ಅಂದ್ಕೊಂಡಿದ್ದಾರೋ ಆ ರೂಪದಲ್ಲಿ ಬಂದವರೇ ಅಂತ ಅಂದ್ಕೊಂಡು ತಗೊಂಬಂದೆ. ನೋಡಿ, ಇದು ನಮ್ಮ ಮನೆಯಲ್ಲಿ ಇಟ್ಟಿದ್ದೀನಿ. ಹೀಗೆ ನಾನು ದೇವರು ಅಂದರೆ ಅವತ್ತು ನಾವು ಮಂತ್ರಾಲಯದಿಂದ ಬಂದ್ವಲ್ಲ, ಆ ದಿನವೇ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಸಂಜೆಗೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಫೋಟೋನ ಈ ಥರ ಮಳೆ ಹೊಡೆದು ಮಳೆ ಮೇಲೆ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಈ ಇದು ಈ ಈ ಥರ ನಾನು ಫೋಟೋ ತಂದಿರೋದು ಎಷ್ಟು ಜನಕ್ಕೆ ಇಷ್ಟ ಆಯಿತು, ಯಾವ ಥರ ಆಯಿತು ಲೈಕ್ ಮಾಡಿ. ಇಷ್ಟ ಆದವರೆಲ್ಲ ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೋಡಿ, ಇದು ಪರಿಮಳ ಪ್ರಸಾದ, ಹಾಗೆ ಮಂಚಾಲಮ್ಮನ ದೇವಸ್ಥಾನದಲ್ಲಿ ಕೊಟ್ಟಿರುವಂತಹ ಕಳ್ ಇದು ಏನಂತಾರೆ ಕಲ್ಸೇವನೆ ಮತ್ತು ಇದು ಕಲ್ಸಕ್ಕರೆ ಮತ್ತು ಒಂದು ಖರ್ಜೂರ ಕೊಟ್ಟಿರ್ತಾರೆ, ಅದನ್ನು ಇಟ್ಟಿದ್ದೀನಿ. ಇದು ಬಂದುಬಿಟ್ಟು ಅದು ಶ್ರೀರಾಮ ಈಗ ತೋರಿಸ್ತಾ ಇದ್ದೀನಲ್ಲ, ಅದು ಶ್ರೀರಾಮ ಅಯೋಧ್ಯೆ ಶ್ರೀರಾಮ ದೇವಸ್ಥಾನ ಉದ್ಭವ ಆದ ಕೊಟ್ಟಿದ್ದು. ಈಗ ತೋರಿಸ್ತಾ ಇರೋದು ಗುರು ರಾಘವೇಂದ್ರ ಸ್ವಾಮಿಗಳ ಮಂತ್ರಾಲಯದ ಅಕ್ಷತೆ. ಅದು ಏನಕ್ಕೆ ಇಷ್ಟೊಂದು ಐತೆ ಅಂತ ಹೇಳಿದ್ರೆ, ನಾನು ಹೋದ ವೀಡಿಯೋದಲ್ಲಿ ಹೇಳಿದ್ದೀನಿ, ಏಳು ಯತಿಗಳ ಬೃಂದಾವನ ಅಲ್ಲೇ ಐತೆ ಪಕ್ಕದಲ್ಲೇ, ಅಲ್ಲೋಗಿದ್ದು ಅವರು ರಾಘವೇಂದ್ರ ಸ್ವಾಮಿಗಳ ಫೋಟೋದ ಮೇಲೆ ಹಾಕಿಬಿಟ್ಟು ಸ್ವಲ್ಪ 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 ಅಕ್ಷತೆ ಹಾಕಿಬಿಟ್ಟು ಕೊಟ್ಟರು. ಅದನ್ನು ನಾನು ಹಾಗೆ ಸೀರೆ ಹಾಕ್ಕೊಂಡು ಹಾಕೊಂಡಿದ್ದೆ. ಆವಾಗ ಸೀರೆಗೆ ಹಾಗೆ ಸರ್ಗೆ ಹಾಗೆ ಗಂಟಾಕೊಂಡು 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 ಆಮೇಲೆ ಹೊರ್ಗಡೆ ಬಂದ್ಬಿಟ್ಟು ಎಲ್ಲ ತೆಗೆದು ಒಂದು ಕವರ್ಗೆ ಹಾಕಿಟ್ಕೊಂಡು ತಗೊಬಂದು ಈಗ ಡಬ್ಬಿಗೆ ಹಾಕಿಟ್ಟಿದ್ದೀನಿ. ನೋಡಿ, ತುಪ್ಪದ ದೀಪನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ದೀಪ ಹಚ್ಚಿ ಪೂಜೆ ಮಾಡೋದೊಂದೇ ಬಾಕಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ ಫ್ರೆಂಡ್ಸ್. ನೋಡಿ, ಪೂಜೆ ಎಲ್ಲ ಆಯಿತು. ತುಪ್ಪದ ದೀಪ ಹಚ್ಚಿದ್ದೀನಿ, ಮಂಗಳಾರತಿ ಮಾಡಿದ್ದೀನಿ, ಆಯಿತು. ಪರಿಮಳ ಪ್ರಸಾದ ಮತ್ತು ಎರಡು ಬಾಳೆಹಣ್ಣು, ಮಂಚಾಲಮ್ಮನ ಪ್ರಸಾದ ಎಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ರಾಯರ ನೈ ರಾಯರಿಗೆ ಅಂತ ಹೇಳ್ಬಿಟ್ಟು ಒಂದು ಲೋಟ ಒಂದು ಲೋಟದಲ್ಲಿ ಒಂದು ಅರ್ಧ ಲೋಟ ಹಾಲು ಇಟ್ಟಿದ್ದೀನಿ, ಹಾಗೆ ಒಂದು ಲೋಟ ನೀರು ಇಟ್ಟಿದ್ದೀನಿ ಫ್ರೆಂಡ್ಸ್.
ಅಂತೂ ಮನ್ಸಿಗೆ ತುಂಬ ಸಮಾಧಾನ ಆಯಿತು. ಏಕೆ ಅಂದರೆ ನಾನು ಮನಸಾರೆ ಅಂದ್ಕೊಂಡಿದ್ದಿದ್ದು ಮಂತ್ರಾಲಯಕ್ಕೆ ಹೋಗೇ, ರಾಯರ ಮೂಲ ಸ್ಥಾನವಾದ ಮಂತ್ರಾಲಯಕ್ಕೆ ಹೋಗೇ ನಾನು ರಾಯರ ಫೋಟೋನ ನಾನು ತಂದಿಡಬೇಕು ಅಂತ. ಆದರೂ ಟ್ರೈನಲ್ಲಿ ಬರುವಾಗ ತುಂಬ ರಸ್ಸು, ಅಂದರೆ ಜನ್ರಲ್ ಬೋಗಿಗೆ ಹತ್ಬಿಟ್ಟಿದ್ದು, ರಿಸರ್ವೇಷನ್ ಏನು ಮಾಡಿಸಿರ್ಲಿಲ್ಲ. ಆ ಜನ್ರಲ್ ಬೋಗಿಗೆ ಹತ್ತಿರಬೇಕಾದ್ರೆ ಸಖತ್ತು ರಶ್ ಇತ್ತು. ಅಂದರೆ ಫೋಟೋ ಹಿಂಗೆ ಹಿಂಗೆ ಬ್ಯಾಗ್ನ ಈ ಸೈಡ್ ನ್ಯಾತಾಕ್ಬಿಟ್ಟಿದೆ.
ಈ ಸೈಡ್ ನ್ಯಾತಾಕ್ಬಿಟ್ಟಿದೆ.
ಮತ್ತು ಮಧ್ಯ ಎಲ್ಲ ಜಾಗ ಸಾಕಾಗ್ದೇ ನಿಂತು ನಿಂತು ಸಾಕಾಗಿ ಮಧ್ಯೆ ಎಲ್ಲ ಕುತ್ಕೊಂಡ್ಬಿಟ್ಟಿದ್ದು. ಹಾಗೆ ಬ ಈಗ ಬಾ ವಾಶ್ರೂಮ್ಗೆ ಹೋಗೋರೆಲ್ಲರೂ ಎಲ್ಲರೂ ಏನು ಮಾಡೋರು ಅಂದರೆ ದಾಟ್ಕೊಂಡು ದಾಟ್ಕೊಂಡು ಮಧ್ಯ ಕೂತಿರೋರನ್ನ ದಾಟ್ಕೊ ದಾಟ್ಕೊ ಹೋಗ್ಬೇಕಾದ್ರೆ ಅವ್ರಿಗೆ ಬ್ಯಾಲೆನ್ಸ್ ಸಿಗ್ತಿರ್ಲಿಲ್ಲ. ಆವಾಗ ನಾವು ಬ್ಯಾಗ್ಗಳನ್ನ ನೇತಾಕಿದ್ವಲ್ಲ ಸೈಡು, ಆ ಆ ಬ್ಯಾಗ್ ಮೇಲೆ ಕೈ ಇಟ್ಬಿಡೋರು. ನಾನು ಹಂಗಾದ್ರೂ ಒಂದು ನಾಲ್ಕೈದು ಸಲ ಹೇಳ್ದೆ, ಫೋಟೋ ಐತೆ ಫೋಟೋ ಐತೆ, ಕೈ ಬ್ಯಾಗ್ ಬ್ಯಾಗ್ ಮೇಲೆ ಕೈ ಹಾಕ್ಬೇಡಿ ಫೋಟೋ ಐತೆ ಅಂತೆಲ್ಲ ಹೇಳಿದೆ. ಆಮೇಲೆ ಮನ್ಸಲ್ಲಿ ಅಂದ್ಕೊಂಡೆ, ರಾಯರೇ ನೀವು ದಯವಿಟ್ಟು ನನ್ನ ಫೋಟೋ ಸ್ವಲ್ಪನೂ, ನಿಮ್ಮ ಫೋಟೋ ಸಾರಿ ನಿಮ್ಮ ಫೋಟೋ ಸ್ವಲ್ಪನೂ ವಿಘ್ನ ಆಗಬಾರ್ದು, ನನಗೆ ನಾನು ಯಾವ ಥರ ತೊಗೊಂಡಿದ್ದೀನೋ ಆ ಥರ ನೀವು ನಮ್ಮ ಮನೆಗೆ ಬರಬೇಕು ಅಂತ, ಯಾವುದೇ ಥರದ ವಿಘ್ನ ಆಗ್ದೇ ಬರಬೇಕು ಅಂತ ನಾನು ರಾಯರ ಹತ್ರ ಅಲ್ಲೇ ಕೂತುತ್ತವೆ ಅಂದ್ಕೊಂಡೆ. ಸದ್ಯ ಫೋಟೋ ಅಂತೂ ತುಂಬ ಚೆನ್ನಾಗೈತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you, thank you so much.